ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Bhuvana YouTube channel. ಇವತ್ತಿನ ದಿನ ಮೆಂತ್ಯ ಸೊಪ್ಪಿನಿಂದ ಚಪಾತಿ ಮತ್ತು ಮೂಲಂಗಿ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಮೊದಲಿಗೆ ಒಂದು ಬೌಲಷ್ಟು ಗೋಧಿ ಹಿಟ್ಟು ಮತ್ತು ಉಪ್ಪನ್ನು ಹಾಕ್ಕೊಂಡಿರೋದು. ಹೆಚ್ಚಿಟ್ಕೊಂಡಿರೋ ಮೆಂತ್ಯ ಸೊಪ್ಪನ್ನ ನೀಟಾಗಿ ತೊಳೆದಿಟ್ಕೊಂಡು ಇದ್ರ ಜೊತೆಗೆ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟ್ ಇದನ್ನು. ಈ ರೀತಿಯಾಗಿ ಕಲಸಿಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಈ ರೀತಿಯಾಗಿ ಬಿಲ್ಲೆಗಳನ್ನು ರೆಡಿ ಮಾಡ್ಕೊಂಡಿರೋ ಚಪಾತಿ ಅದಕ್ಕೆ ನೀಟಾಗಿ ಚಪಾತಿ ಥರನೇ ಲಟ್ಟಿಸ್ಕೊತಿದ್ದೀವಿ ಇದನ್ನು. ನೋಡಿ, ಲಟ್ಸಿದಾದಮೇಲೆ ಈ ರೀತಿಯಾಗಿ ರೆಡಿಯಾಗಿದ್ದಾವೆ ಚಪಾತಿ. ಮತ್ತು ಹಂಚು ಕಾದಿದಾದಮೇಲೆ ಇದನ್ನು ಹಾಕಿ ಒಂದೆರಡು ಕಡೆಯೂ ನೀಟಾಗಿ ಬೇಯಿಸ್ಕೊಂಡ್ರೆ ಆಯಿಲ್ ಹಾಕ್ಕೊಂಡು ತುಂಬ ಟೇಸ್ಟಿಯಾದ ಚಪಾತಿ, ಮೆಂತ್ಯ ಚಪಾತಿ ರೆಡಿಯಾಗುತ್ತೆ. ಬರೀ ಚಪಾತಿ ತಿನ್ನೋದಕ್ಕಿಂತ ಈ ರೀತಿಯಾಗಿ ಮಾಡಿಕೊಂಡ್ರೆ ಮೆಂತ್ಯ ಸೊಪ್ಪನ್ನು ಡೈರೆಕ್ಟಾಗಿ ತಿನ್ನೋಕೆ ಇಷ್ಟಪಡಲ್ದೇ ಇರೋರು ಈ ಥರ ತಿನ್ಬೋದು. ಆಮೇಲಿಂದ ಮೂಲಂಗಿನ ತುರಿದಿಟ್ಕೊಂಡಿರೋದು, ಹಸಿ ಮೂಲಂಗಿನೇ. ಇದಕ್ಕೆ ಹೆಚ್ಚಿಟ್ಕೊಂಡಿರೋಂತಹ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಒಂದೆರಡು ಕಟ್ ಮಾಡಿ ಇಟ್ಕೊಂಡಿರೋದು. ಇದು ಪ್ಯೂರ್ ಆಯಿಲ್ ಫ್ರೀ ಆಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಇದನ್ನು ಮಿಕ್ಸ್ ಮಾಡ್ಕೊಂಡು ಒಂದೆರಡು ಸ್ಪೂನಷ್ಟು ಮೊಸರನ್ನ ಆ್ಯಡ್ ಮಾಡ್ಕೊಂಡು ಇನ್ಸ್ಟೆಂಟಾಗಿ ಪಲ್ಯನ ರೆಡಿ ಮಾಡ್ಕೊಳ್ಬೋದು. ಇದು ಇಷ್ಟಿದ್ರೆ ಸಾಕು, ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು. ನೋಡಿ, ಇವತ್ತಿನ ಈಸಿಯಾಗಿ ರೆಸಿಪಿ ರೆಡಿಯಾಗಿದೆ. ಮೆಂತ್ಯ ಚಪಾತಿ ಮತ್ತು ಮೂಲಂಗಿ ಪಲ್ಯ ರೆಡಿಯಾಗಿದೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.